ಈಗ ಕುಂಕುಮಕ್ಕಿಂತ ಸ್ಟಿಕ್ಕರ್ ಬಳಕೆ ವ್ಯಾಪಕವಾಗಿದೆ. ಆದರೆ ಹಣೆಯ ಆಕಾರ ಅನುಸಾರ ಸ್ಟಿಕ್ಕರ್ಗಳ ಆಕಾರದ ಆಯ್ಕೆಯು ಬಹುಮುಖ್ಯ. ಹಣೆಯಲ್ಲಿ ಬೊಟ್ಟು ಇಡುವುದರಿಂದ ಹೆಂಗಸರ ಮುಖಕ್ಕೆ ಹೆಚ್ಚಿನ ಕಲೆ ಕೊಡುತ್ತದೆ. ಉದ್ದನೆಯ ಮುಖ ಇರುವವರು ಉದ್ದನೆಯ ಬೊಟ್ಟನ್ನು, ಚೌಕಾಕಾರದ ಅಥವಾ ದುಂಡು ಮುಖವುಳ್ಳವರು ದುಂಡು ಬೊಟ್ಟು ಇಡುವುದರಿಂದ ಮುಖ ಆಕರ್ಷಕವಾಗಿ ಕಾಣುತ್ತದೆ. ನೀವು ಕ್ರಾಸ್ ಮ್ಯಾಚಿಂಗ್ ಸೀರೆ ಬ್ಲೌಸ್ ಧರಿಸಿದರೆ ಸೀರೆ ಕಲರ್ ಬಣ್ಣದ ಬೊಟ್ಟು ಇಟ್ಟುಕೊಳ್ಳಿ. ಉಡುಪಿಗೆ ಮ್ಯಾಚಿಂಗ್ ಆಗುವ ಸ್ಟಿಕ್ಕರ್ ಅಂದವನ್ನು ಹೆಚ್ಚಿಸುತ್ತದೆ. ಅಗಲ ಹಣೆಯನ್ನು ಹೊಂದಿರುವ ಸ್ತ್ರೀಯರು ದೊಡ್ಡ ಬೊಟ್ಟು ಇಟ್ಟುಕೊಳ್ಳಬೇಕು. ಚಿಕ್ಕ ಹಣೆ ಇರುವವರು ಸಣ್ಣ ಬೊಟ್ಟು ಇಟ್ಟುಕೊಂಡರೆ ಚೆನ್ನಾಗಿರುತ್ತದೆ. ಜೀನ್ಸ್, ಸ್ಕರ್ಟ್ ಮುಂತಾದ ಆಧುನಿಕ ಉಡುಪು ಧರಿಸಿದಾಗ ಬೊಟ್ಟು ಇಟ್ಟುಕೊಳ್ಳಬೇಡಿ. ಈ ತರಹದ ಡ್ರೆಸ್ಸುಗಳಿಗೆ ಬೊಟ್ಟು ಸರಿಹೊಂದುವುದಿಲ್ಲ. ಬೆಳಿಗ್ಗೆ ಹಾಗೂ ಸಾಯಂಕಾಲ ಮಾಮೂಲು ಬೊಟ್ಟು ಧರಿಸಿದರೂ ಮಧ್ಯಾಹ್ನ ಮಾತ್ರ ಹೊಳೆಯುವ ಬೊಟ್ಟನ್ನು ಧರಿಸಿದರೆ ಉತ್ತಮ. ಪ್ರತಿ ಬಾರಿಯೂ ಹೊಸ ಬೊಟ್ಟನ್ನು ಇಟ್ಟುಕೊಳ್ಳಿ. ಒಂದು ಬೊಟ್ಟನ್ನು ಹೆಚ್ಚು ಸಲ ಬಳಸಬೇಡಿ. ಕೀಳು ದರ್ಜೆಯ ಬೊಟ್ಟನ್ನು ಎಂದೂ ಉಪಯೋಗಿಸುವುದು ಒಳ್ಳೆಯದಲ್ಲ. ಅದರಲ್ಲಿರುವ ಅಂಟಿನಲ್ಲಿನ ರಾಸಾಯನಿಕದಿಂದಾಗಿ ನಿಮ್ಮ ಹಣೆಯ ಮೇಲೆ ಕಪ್ಪನೆಯ ಕಲೆಗಳು ಮೂಡುವ ಸಾಧ್ಯತೆಗಳಿವೆ. ಹಾಗಾಗಿ ಉತ್ತಮ ದರ್ಜೆಯ ಬೊಟ್ಟುಗಳನ್ನು ಮಾತ್ರವೇ ಬಳಸಿ. ತುಂಬ ದಪ್ಪನೆಯ ಮೈಕಟ್ಟನ್ನು ಹೊಂದಿರುವ ಮಹಿಳೆಯರು ದೊಡ್ಡ ಬೊಟ್ಟನ್ನು ಇಟ್ಟುಕೊಂಡರೆ ಚೆನ್ನಾಗಿ ಕಾಣುತ್ತದೆ. ನೀವು ಬೊಟ್ಟನ್ನು ಹಣೆಯಿಂದ ತೆಗೆದ ಕೂಡಲೇ ಕ್ಲೆನ್ಸಿಂಗ್ ಮಿಲ್ಕ್ನಿಂದ ಹಣೆಯ ಭಾಗವನ್ನು ಶುಚಿಗೊಳಿಸುವುದು ಒಳ್ಳೆಯದು. ಇದರಿಂದಾಗಿ ಹಣೆಯ ಮೇಲೆ ಯಾವ ಕಲೆಗಳು ಉಳಿಯುವುದಿಲ್ಲ. ಲಿಪ್ಸ್ಟಿಕ್ ಹಾಗೂ ಬೊಟ್ಟು ಒಂದೇ ಬಣ್ಣದಲ್ಲಿದ್ದರೆ ನೋಡಲು ಚೆನ್ನಾಗಿರುವುದಿಲ್ಲ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ.